ಸ್ನೇಹಿತರ ಜೊತೆಗೂಡಿ ಬೆಳ್ಳೂರು ಪಟ್ಟಣದ ಗೌತಮ್ ನಗರದ ಕಟ್ಟೆ ಮೇಲೆ ಹರಟೆ ಹೊಡೆಯುತ್ತಾ ಕುಳಿತಿದ್ದ ಲಕ್ಷ್ಮೀಪುರ ಗ್ರಾಮದ ದಲಿತ ಯುವಕ ಸಂಜಯ್ ಮೇಲೆ ಸುಖ ಸುಮ್ಮನೆ ಬೆಳ್ಳೂರು ಪೊಲೀಸ್ ಠಾಣೆಯ ಪಿಎಸ್ಐ ಬಸವರಾಜ್ ಚಿಂಚೋಳಿರವರು ಮನಸ್ಸೋ ಇಚ್ಛೆ ಲಾಠಿಯಿಂದ ಥಳಿಸಿದ್ದು, ಈ ಸಂಬಂಧ ಪೋಷಕರು ನ್ಯಾಯ ಒದಗಿಸುವಂತೆ ನಾಗಮಂಗಲ ಡಿವೈಎಸ್ಪಿ ಕಚೇರಿಗೆ ದೂರು ನೀಡಿರುವ ಘಟನೆ ನಡೆದಿದೆ. ನಿನ್ನೆಯಷ್ಟೇ ಮಂಡ್ಯದಲ್ಲಿ ಮಹಿಳೆಯ ಮೇಲೆ ಹಲ್ಲೆ ನಡೆದ ಪ್ರಕರಣ ಮಾಸುವ ಮುಂಚೆಯೇ ಬೆಳ್ಳೂರಿನ ಲಕ್ಷ್ಮೀಪುರ ಗ್ರಾಮದ ಯುವಕನ ಮೇಲೆ ಬೆಳ್ಳೂರು ಪೊಲೀಸ್ ಠಾಣೆಯ ಪಿಎಸ್ಐ ಬಸವರಾಜ್ ಚಿಂಚೋಳಿರವರು ಯುವಕನಿಗೆ ಥಳಿಸಿರುವ ಪ್ರಕರಣ ತಡವಾಗಿ ಬೆಳಕಿಗೆ ಬಂದಿದೆ. ಥಳಿತಕ್ಕೆ ಒಳಗಾದ ಸಂಜಯ್ ತಾಯಿ ಮಾತನಾಡಿ, ನನ್ನ ಮಗನ ಮೇಲೆ ಹಲ್ಲೆ ನಡೆಸಿರುವ ಸಂಬಂಧ ದೂರು ದಾಖಲಿಸಿದ್ದು ನಮಗೆ ನ್ಯಾಯ ಒದಗಿಸಬೇಕು. ಸ್ನೇಹಿತರೊಂದಿಗೆ ಮಾತನಾಡುತ್ತಿದ್ದಾಗ ಸುಖ ಸುಮ್ಮನೆ ಲಾಠಿ ಮುರಿಯುವ ತನಕ ಮನಸ್ಸೋ ಇಚ್ಛೆ ಥಳಿಸಿದ್ದಾರೆ. ಯಾವ ಕಾರಣಕ್ಕೆ ಹೊಡೆದಿದ್ದಾರೆ ಎಂದು ನಮಗೆ ತಿಳಿಯುತ್ತಿಲ್ಲ. ನನ್ನ ಮನೆಗೆ ಆಧಾರವಾಗಿರುವ ಮಗನಿಗೆ ಏನಾದರೂ ತೊಂದರೆ ಆದರೆ ಬಸವರಾಜ್ ಚಿಂಚೋಳಿ ಸಾಹೇಬರೇ ಕಾರಣ ಎಂದು ತಿಳಿಸಿದರು.
ನನಗೆ ಒಬ್ಬನೇ ಮಗನೆಯ. ನನ್ನ ಮಗ ಗೆದ್ದರೆ ಉಂಟು, ಇಲ್ದಿದ್ರೆ ಇಲ್ಲ. ನನ್ನ ಮಗ ಗೇಯ್ಕೊಂಬಂದು ನಮ್ಮನ್ನು ಸಾಕಬೇಕು. ನನ್ನ ಮಗಳು, ನಾನು, ನಮ್ಮ ಯಜಮಾನ್ರು ತಿನ್ನಬೇಕು. ಒಬ್ಬನೇ ಮಗ. ಈಗ ಏಕೆ ಏಕೆ ಅಲ್ಲಿ ಪೊಲೀಸ್ನವ್ರು ಬಂದು ನನ್ನ ಮಗನಿಗೆ ಹಲ್ಲೆ ಮಾಡಿದ್ದಾರೆ. ಏ ಸಿಕ್ಕಾಪಟ್ಟೆ ಕಾಲಿಗೆ ಹೊಡೆದ್ಬಿಟ್ಟು ಲಾಠಿ ಮುರಿದೋಗೋ ತನಕ ಹೊಡೆದಿದ್ದಾರೆ. ಏನಕ್ಕೆ ಅಂತ ಗೊತ್ತಿಲ್ಲ. ನನ್ನ ಮಗನಿಗೆ ನ್ಯಾಯ ನಮಗೆ ದೊರಕಿಸ್ಕೊಡಿ. ಇಷ್ಟು ನಮಗೆ ತೊಂದರೆ ಕೊಡ್ತವ್ರೆ. ನಾಳೆ ದಿವಸ ನನ್ನ ಮಗ ಏನಾರ ಹೆಚ್ಚು ಕಡಿಮೆ ಆದರೆ ಅವರೇ ಜವಾಬ್ದಾರಿ, ಪೊಲೀಸ್ನವರು, ಚಿಂಚೋಳಿ ಸಾಹೇಬರೇ ಜವಾಬ್ದಾರಿ.
ಹಲ್ಲೆಗೆ ಒಳಗಾದ ಸಂಜಯ್ ಮಾತನಾಡಿ, ಒಂಬತ್ತನೇ ತಾರೀಖು ಶುಕ್ರವಾರ ಸಂಜೆ ಬೆಳಗಿನ ಜಾವ ನಾಲ್ಕು ಗಂಟೆ ಸಮಯದಲ್ಲಿ ಸ್ನೇಹಿತನ ಮನೆಗೆ ಬಂದು ಕಟ್ಟೆ ಮೇಲೆ ಕುಳಿತಿದ್ದೆ. ದಲಿತ ಎಂಬ ಒಂದೇ ಕಾರಣಕ್ಕೆ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಹಾಗೂ ಈ ಸಾಹೇಬರು ಬಂದ ಮೇಲೆ ದಲಿತ ಯುವಕರನ್ನು ಟಾರ್ಗೆಟ್ ಮಾಡಿ ಹೊಡೆಯುತ್ತಿದ್ದಾರೆ ಎಂದು ತಿಳಿಸಿದರು. ನನಗೆ ನ್ಯಾಯ ಒದಗಿಸಬೇಕೆಂದು ಮನವಿ ಮಾಡಿಕೊಂಡರು.
ನಾನು ಮತ್ತು ನನ್ನ ಸ್ನೇಹಿತರು ಬೆಳ್ಳೂರದ ಗೌತಮ್ ನಗರದಲ್ಲಿ ಹಿಂಭಾಗದಲ್ಲಿ ಒಂದು ರೋಡ್ ರಸ್ತೆ ಇದೆ. ಅಲ್ಲಿ ನಾನು ನನ್ನ ಫ್ರೆಂಡ್ಸು ಸುಮ್ಮನೆ ಕೂತಿದ್ದು. ನಾವು ಡೆಕೋರೇಷನ್ನು ಮತ್ತು ಫೋಟೋಗ್ರಫಿದು ಏನೋ ಸ್ವಲ್ಪ ಮಾತಾಡ್ಕೊಂಡು ಕೂತಿದ್ದು, ಕ್ಯಾಮ್ರಾನು ಇಟ್ಕೊಂಡಿದ್ದೆ, ಇವೆಂಟ್ಗೆ ಹೋಗಬೇಕಿತ್ತು. ಆ ಸಂದರ್ಭದಲ್ಲಿ ಪೊಲೀಸ್ನವರು, ಇದು Bellur sub inspector Chincholi Basavaraj sir ಮತ್ತು ಅದ್ರ ಜೊತೆ ಪಿ ಸಿಗಳು ಸ್ವಲ್ಪ ಜನ ಬಂದು ಏಕಾಏಕಿ ಬಂದು ಹೊಡೆದ್ರು. ಏನಕ್ಕೆ ಹೊಡೆದಿದ್ದೀರಾ ಅಂತಲೂ ರೀಸನ್ ಹೇಳ್ತಾ ಇಲ್ಲ. ಸುಮ್ಮನೆ ಬಂದು ಲಾಠಿ ಮುರಿದೋಗೋ ತನಕನೂ ಹೊಡೆದ್ರು. ತುಂಬ ನೋವಾಯಿತು. ಅಲ್ಲೇ ಕೆಳಗೆ ಬಿದ್ದೋದೆ. ಆಮೇಲೆ ಫ್ರೆಂಡ್ಸು ಮನೆಯವ್ರಿಗೆಲ್ಲ ಫೋನ್ ಮಾಡಿ ಕರೆಸಿ ಆಮೇಲೆ ಆಸ್ಪತ್ರೆಗೆ ಸೇರಿಸಿದ್ರು. ಅಲ್ಲೇ ಒಂದಿನ ಟ್ರೀಟ್ಮೆಂಟ್ ತಗೊಂಡು ಬಂದಿರೋ ಸರ್. ಈಗ ದಲಿತರು ಹುಡುಗರನ್ನ ಮಾತ್ರ ಬೆಳ್ಳೂರಲ್ಲಿ ಹಿಂಗೆ ಸುಮ್ಮನೆ ಕೂತ್ಕೊಳ್ಳೋಂಗಿಲ್ಲ, ನಾಲ್ಕೈದು ಜನ ಮಾತಾಡೋಂಗಿಲ್ಲ, ಏಕಾಏಕಿ ಬರ್ತಾರೆ, ಹೊಡಿತಾರೆ. ಯಾವುದ್ಯಾವುದೋ ಕೇಸ್ನ ಫಿಟ್ ಮಾಡ್ತೀವಿ ಅದು ಇದು ಅಂತ ಸುಮ್ಮನೆ ಕರ್ಕೊಂಡೋಗಿ ಹೊಡಿತಾರೆ. ಈ ಥರ ಅನ್ಯಾಯ ಮಾಡ್ತಿದ್ದಾರೆ ಸರ್.